ಅಲ್ಲಿ ತೀರ್ಥ ಪ್ರಸಾದಗಳು ಕೂಡ ಕೇಳೋ.
ಸ್ನೇಹಿತರೆ, ನಾನು ಇವತ್ತು ಬಂದಿದ್ದೀನಿ ಶ್ರೀ ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಹಾಗೂ ಬಸಪ್ಪ ಸಂಗಮ ಕ್ಷೇತ್ರಕ್ಕೆ. ಏನಪ್ಪ ಇವತ್ತು ವಿಶೇಷ ಅಂದರೆ, ಶ್ರೀ ಗುರುಗಳಾದ ವಾಸುದೇವ್ ಆಚಾರ್ಯರವರು ಮಹಾಕುಂಭಮೇಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಮಹಾಕುಂಭಮೇಳದ ಸಂಗಮ ತೀರ್ಥ ಹಾಗೂ ನೇಪಾಳದ ಗಂಡಕ್ಕಿ ತೀರ್ಥ ಹಾಗೆ 1001 ಸಾಲಿಗ್ರಾಮದ ಶಿಲ್ಪಗಳನ್ನ ಸ್ನಾನವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಬನ್ನಿ ಹೋಗೋಣ ಸ್ನೇಹಿತರೆ, ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, 144 ವರ್ಷಗಳಿಗೊಮ್ಮೆ ಬರುವ ಮಹಾ ಕುಂಭಮೇಳದಲ್ಲಿ ಕೋಟ್ಯಾನುಕೋಟಿ ಭಕ್ತರು ಅಮೃತ ಸ್ನಾನ ಮಾಡುವುದೇಕೆ? ಕುಂಭಮೇಳ ಅಂದರೆ ಏನು? ಅಮೃತ ಸ್ನಾನ ಮಾಡುವುದರಿಂದ ಯಾವ ರೀತಿ ಪ್ರತಿಫಲಗಳು ನಮಗೆ ಸಿಗುತ್ತವೆ? ಎಷ್ಟು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸುತ್ತಾರೆ? ಯಾವ ಯಾವ ಪ್ರದೇಶಗಳಲ್ಲಿ ಕುಂಭಮೇಳವನ್ನು ನಡೆಸುತ್ತಾರೆ? ಈ ಸಂಗಮ ತೀರ್ಥದ ಸ್ನಾನ ಅಷ್ಟೊಂದು ಮಹಿಮೆ ಪಡೆದಿದ್ದು ಹೇಗೆ? ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನಾವು ಇಂದು ತಿಳಿಸುತ್ತೇವೆ. ಕೊನೆ ತನಕ ಈ ವಿಡಿಯೋ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಯಾರು ಕುಂಭಮೇಳಕ್ಕೆ ಹೋಗುವುದಕ್ಕೆ ಸಾಧ್ಯವಾಗಲಿಲ್ಲವೋ ಅಂತಹ ಭಕ್ತರಿಗೆ ಶ್ರೀ ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಹಾಗೂ ಬಸಪ್ಪ ಸಂಗಮ ಕ್ಷೇತ್ರದಲ್ಲಿ ಗುರುಗಳಾದ ಶ್ರೀ ವಾಸುದೇವ್ ಆಚಾರ್ಯರವರು ಮಹಾಕುಂಭಮೇಳದ ಸಂಗಮ ತೀರ್ಥ ಮತ್ತು ನೇಪಾಳದ ಗಂಡಕ್ಕಿ ನದಿಯ ತೀರ್ಥ ಹಾಗೂ ಸಹಸ್ರ ಸಾಲಿಗ್ರಾಮದ ತೀರ್ಥದ ಸ್ನಾನವನ್ನು ಉಚಿತವಾಗಿ ಭಕ್ತರಿಗೆ ಏರ್ಪಡಿಸಲಾಗಿತ್ತು. ಶ್ರೀ ದಿನ್ನೆ ಆಂಜನೇಯ ಬಡಬಾನಲ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರು ಈ ಪವಿತ್ರವಾದ ಪುಣ್ಯದ ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. mahakumbamela 2025ನೇ ವರ್ಷದ ಸಾಲಿನಲ್ಲಿ ನಡೆಯುವ ಈ ಕುಂಭಮೇಳಕ್ಕೆ ಸಾಧುಗಳು, ಸಂತರು, ಅಘೋರಿಗಳು ಹಾಗೆ ನಾಗಾ ಸಾಧುಗಳು, ಕೋಟ್ಯಾನುಕೋಟಿ ಭಕ್ತರ ಸಾಗರವೇ ಹರಿದು ಬರುತ್ತದೆ. 144 ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳ ಈ ಬಾರಿ ನಡೆಯುತ್ತದೆ. ಜನವರಿ 13ರಿಂದ ಫೆಬ್ರವರಿ 26ರ ತನಕ ಈ ಕುಂಭಮೇಳ ನಡೆಯುತ್ತಿದೆ. ಕುಂಭಮೇಳ ಅಂದರೆ ಕುಂಭ, ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡುವುದು ಎಂದರ್ಥ. ಪುರಾಣಗಳ ಪ್ರಕಾರ ಅಮೃತ ಕಳಸದ ಬಿಂದು ಬಿದ್ದು ಸೃಷ್ಟಿಯಾದ 4 ಜಾಗಗಳಲ್ಲಿ ಅಮೃತ ಸ್ವರೂಪದ ನದಿಗಳು ಉಕ್ಕಿತವಂತೆ. ಅಂತಹ ಪ್ರಾಂತ್ಯಗಳು ಯಾವುವು ಎಂದರೆ prayagraj, nasik, ujjayani, haridhwar.
ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹಾಗಾಗಿ ಆ ದಿನವಂದು ಸಂತರು, ಸಾಧುಗಳು, ಭಕ್ತರು ಒಗ್ಗೂಡಿ ಎಲ್ಲರೂ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾರೆ. ಹೀಗಾಗಿ ಎಲ್ಲರೂ ಒಗ್ಗೂಡಿ ನಡೆಸುವ ಮೇಳವೇ ಮಹಾ ಕುಂಭಮೇಳ. ಸಮುದ್ರ ಮಂಥನದಲ್ಲಿ ದೊರೆತ ಅಮೃತ ಕಳಸವು ರಾಕ್ಷಸರಿಗೆ ಸಿಗದಂತೆ, ಅಂದರೆ ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ಕೊಂಡೊಯ್ತಾನೆ. ಆತನ ರಕ್ಷಣೆಗಾಗಿ ದೇವತೆಗಳು ಸೂರ್ಯ, ಚಂದ್ರ, ಗುರು, ಶನಿ ಗ್ರಹಗಳನ್ನು ನೇಮಿಸುತ್ತಾರಂತೆ. ಈ ಗ್ರಹಗಳು 144 ವರ್ಷಗಳಿಗೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತವಂತೆ. ಅಂತಹ ಒಂದು ಸಂದರ್ಭದಲ್ಲಿ ನಡೆಯುವ ಕುಂಭಮೇಳವೇ ಮಹಾಕುಂಭ. ಅನ್ನ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾ ಕುಂಭಮೇಳ ಎಂಬ 4 ವಿಧಗಳಿವೆ. ಪ್ರತಿ 3 ವರ್ಷದ ಮೇಳವನ್ನು ಕುಂಭಮೇಳ ಎನ್ನುತ್ತಾರೆ. 6 ವರ್ಷಕ್ಕೆ ಒಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, 12 ವರ್ಷಕ್ಕೆ ಒಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ. 12 ಪೂರ್ಣ ಮೇಳದ ನಂತರ ಬರುವುದೇ 144ನೇ ವರ್ಷದ ಮಹಾ ಕುಂಭಮೇಳ. ಶಾಹಿ ಸ್ನಾನ ಎಂದರೆ ಪಾಪಗಳನ್ನು ಕಳೆದುಕೊಳ್ಳುವುದು ಎಂದರ್ಥ. ಈ ಶಾಹಿ ಸ್ನಾನಕ್ಕೆ ವಿಶೇಷ ಸ್ಥಾನಮಾನ ಇದೆ ಸ್ನೇಹಿತರೆ. ಸಾಧು ಸಂತರು ಅಮೃತ ಬಿಂದುವಿನಿಂದ ಸೃಷ್ಟಿಯಾದ ನದಿಗಳಲ್ಲಿ ಮಿಂದೇಳುವ ಸ್ನಾನವೇ ಶಾಹಿ ಸ್ನಾನ. ಭಕ್ತರು ಕೂಡ ಈ ಶಾಹಿ ಸ್ನಾನವನ್ನು ಮಾಡಿದರೆ ಪಾಪಗಳು ಕಳೆದುಕೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಮತ್ತೊಂದು ವಿಶೇಷ ಅಂದರೆ ಅವರ ಪೂರ್ವಜರಿಗೂ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಶ್ರೀ ದಿನ್ನೆ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ನಾವು ನಿಮ್ಮಲ್ಲಿ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.